ಇಂದು ನವೆಂಬರ್ 23ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವ್ಯಕ್ತಿಯ ಗುಣಗಳ ವಿಶ್ಲೇಷಣೆ, ಒಂದು ಶ್ರೇಷ್ಠವಾದ ವಿಶ್ಲೇಷಣೆಯ ಒಂದು ಬರಹ. ಶಿರೋನಾಮೆ Wisdom versus Learning. Wisdom versus Learning. In Ernest R. Hull's book, Formation of Character, there is presented one of the best comments on the role of education we have seen. He points out that most citizens expect youth will be intellectually well informed, clever, conscientious, morally upright, sanely religious, strong and healthy. But then he warns, our boy may become a very Hercules of physical health and strength, and yet a perfect dolt. He may be clever as the devil and yet as wicked. He may be as good as gold and pious as a saint, and yet a flabby, helpless creature. He may be a pink of aesthetic refinement and yet a sensual libertine. He may be a perfect genius and yet as a fantastic as a goblin. The best qualities in one line may be discounted or even cancelled by some glaring disability in another. The head of gold and the trunk of brass, and the legs of iron, the feet of clay, a bundle disparities rather than a man. Oh, <laughs> education is highly regarded in our land. This is something to be proud of. Still, we should guard against seeking education for its own sake.
Failing to pay any attention to the quality of our education. Under ಬರಹ ಒಂದು ಕವನ, 5 ಲೈನಿನ ಒಂದು ಸುಂದರ ಕವನ. For your enemy, forgiveness. For your opponent, tolerance. For your friend, your heart. For your child, good example. To all men, charity. ಅದ್ಭುತವಾದ ಒಂದು ಬರಹ, ವ್ಯಕ್ತಿಯ ಗುಣದ ವಿಶ್ಲೇಷಣೆಯನ್ನು ಇಲ್ಲೇ ತಮ್ಮ ಒಂದು ಅಪರೂಪವಾದ ಪುಸ್ತಕದಲ್ಲಿ ಮಾಡಿಕೊಟ್ಟಾರೆ. ಕಲಿಯುವಿಕೆ, ಕಲಿಯುವುದರ ಎದುರಾಗಿ ತಿಳುವಳಿಕೆ, ಕಲಿಯುವುದರ ಎದುರಾಗಿ ತಿಳುವಳಿಕೆ ಬೇಕು, ಬರೇ ಕಲಿತರೆ ನಡೆಯುವುದಿಲ್ಲ. ಅದೊಂದು ಶಿಕ್ಷಣದ ಪಾತ್ರಕೃತ ಇರುವ ಪುಸ್ತಕ. ಬರೆದ ಮಹನೀಯರು ಅರ್ನೆಸ್ಟ್ ಆರ್ ಹಲ್. ಪುಸ್ತಕದ ಹೆಸರು ಗುಣವು ರೂಪಿತವಾಗುವಿಕೆ. ಅದರಲ್ಲಿ ಶಿಕ್ಷಣದ ಪಾತ್ರ ಕುರಿತು ಶ್ರೇಷ್ಠವಾಗಿರುವ ಹೇಳಿಕೆಗಳುಂಟು ಎಂಬುದನ್ನು ನಾವು ಕಾಣುತ್ತೇವೆ. ಈ ಲೇಖಕರು ಎತ್ತಿ ಹೇಳಿದ್ದು ಏನು ಹಂಗಾರೆ? ಬಹುಸಂಖ್ಯೆಯ ನಾಗರಿಕರು ತರುಣರನ್ನು ಹೊರತುಪಡಿಸಿ ಬುದ್ಧಿವಂತವರಾಗಿ ಚೆನ್ನಾಗಿ ಓದಿಕೊಂಡಿರುವ ಜಾಣರು, ಪ್ರಜ್ಞಾವಂತರು, ನೀತಿ ಪಾಲಿಸುವಂತೆ ಎದ್ದು ಕಾಣುವರು. ವಿವೇಕಯುತರಾಗಿ ಧಾರ್ಮಿಕರು, ಶಕ್ತಿವಂತರು ಹಾಗೂ ಆರೋಗ್ಯದ ಭಾಗ್ಯವನ್ನು ಪಡೆದವರು. ಯಾರು? ವಯಸ್ಸಾದಂಥ ಸ್ವಲ್ಪ ಮಿಡಲ್ ಏಜ್ ನಾಗರಿಕರು ಇವೆಲ್ಲ ಗುಣಧರ್ಮಗಳು. ಆದರೆ ಆ ಮಹನೀಯರು ನಮ್ಮ ತರುಣರನ್ನು ಕುರಿತು ಹೀಗೆ ಎಚ್ಚರಿಸುತ್ತಾರೆ. ನಮ್ಮ ಹುಡುಗರು ಆ ಶಕ್ತಿಯುತ ಹರ್ಕ್ಯುಲಿಸ್ನಂತೆ ದೈಹಿಕ ಆರೋಗ್ಯವಂತರು, ಶಕ್ತಿವಂತರು ಆಗಬಹುದು. ಆದಾಗಲೂ ಅವರು ಪೂರ್ಣ ಪ್ರಮಾಣದ ಪೆದ್ದ ದಡ್ಡ ಆಗಿರುವ ಸಾಧ್ಯತೆಯುಂಟು. ದೈತ್ಯಾಕಾರದ ಜಾಣತನದವರಾದಾಗಲೂ ಸಹ ಅವರು ದುಷ್ಟರೂ ಆಗಿರಬಹುದು. ಆ ತರುಣನೋ ಓರ್ವ ಸಂತನಂತೆ ಒಳ್ಳೆಯವನಾಗಿ ಬಂಗಾರದಂತೆ ಶೋಭಿಸುತ್ತಾ ಧರ್ಮನಿಷ್ಠನೂ ಆಗಿರಬಹುದು. ಆದಾಗಲೂ ಅವನು ಅರ್ಥವಿಲ್ಲದ ಶಿಥಿಲನಾದ ಅಸಹಾಯಕ ಜೀವಿಯೂ ಆಗಿರಬಹುದು. ಅವನು ಆ ಸುಂದರ ವೈಭವದ ಶ್ರೇಷ್ಠ ವ್ಯಕ್ತಿತ್ವದವನಾಗಿರಬಹುದು. ಆದಾಗಲೂ ಭೋಗಾಸಕ್ತ, ಲಂಪಟ, ವ್ಯಭಿಚಾರಿಯೂ ಆಗಿರಬಹುದು. ಅವನೋರ್ವ ಮಹಾಮೇಧಾವಿ, ಪರಿಪೂರ್ಣ ಮೇಧಾವಿ ಆಗಿರಬಹುದು. ಹಾಗಿದ್ದರೂ ಆ ತುಂಟ ಬೇತಾಳ ದೆವ್ವಗಳ ಕಾಲ್ಪನಿಕ ವ್ಯಕ್ತಿಯಂತೆಯೂ ಆತ ಆಗಿರಬಹುದು.
ಒಳ್ಳೆಯ ಗುಣಗಳನ್ನು ಒಂದು ಸಾಲಿನಲ್ಲಿ ತಿಳಿಸುವಾಗ ಅವುಗಳನ್ನು ಪರಿಗಣನೆಗೆ ತಾರದೆ ಮತ್ತು ಹೆಚ್ಚಾಗಿ ಇಲ್ಲವಾಗಿಸುವ ಕೆಲವು ಎದ್ದು ಕಾಣುವ ನ್ಯೂನ್ಯತೆಗಳು ಅಲ್ಲಿ ಬೇರೆಯಾಗಿಯೂ ಇರುತ್ತವೆ. ಉದಾಹರಣೆಗೇನಪ್ಪ ಅಂದ್ರೆ, ಬಂಗಾರದ ತಲೆ ಇದೆ ಒಂದು ಗೊಂಬೆಗೆ, ಅದರ ಕೆಳಗಿನ ದೇಹ ಹಿತ್ತಾಳೆಯದು. ಇನ್ನು ಕಾಲುಗಳು ಕಬ್ಬಿಣದವು, ಇನ್ನು ಪಾದಗಳು ಮಣ್ಣಿನವು. ಹೀಗೆ ಓರ್ವ ಮನುಷ್ಯನು ಅಸಮಾನತೆಯ ಮೂಟೆ ಆಗಿ ಕಾಣಿಸುವನು ಆಗಿರಬಹುದು. ಶಿಕ್ಷಣ ನಮ್ಮ ದೇಶದಲ್ಲಿ ಬಹು ಉನ್ನತ ಸ್ಥಾನ ಪಡೆದಿದೆ. ಇದು ನಿಜವಾಗಿಯೂ ಅಭಿಮಾನ ಪಡುವ ಸಂಗತಿ. ಆದಾಗಲೂ ಕೇವಲ ಬರೀ ಶಿಕ್ಷಣ ಪಡೆಯುವುದರತ್ತ ನಾವು ಗಮನ ಕೊಡದೆ ಎಚ್ಚರಿಕೆ ವಹಿಸಬೇಕು. ಏತಕ್ಕಾಗಿ ಆ ನಮ್ಮ ಶಿಕ್ಷಣದ ಗುಣಮಟ್ಟವನ್ನು ವೀಕ್ಷಿಸದೆ ವಿಫಲರಾಗಿರಬಹುದಾಗಿದೆ. ಎಚ್ಚರದಿಂದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕು, ವಿದ್ಯಾವಂತರನ್ನಾಗಿಯೂ ಮಾಡಬೇಕು, ಗುಣವಂತರನ್ನಾಗಿಯೂ ಮಾಡಬೇಕು. ಆ 5 ಸಾಲುಗಳ ಕವನ. ನಿಮ್ಮ ವೈರಿಗಳಿಗಾಗಿ ಕ್ಷಮೆ ಇರಲಿ, ನಿಮ್ಮ ಪ್ರತಿಸ್ಪರ್ಧಿಗಳಿಗಾಗಿ ತಾಳ್ಮೆ ಇರಲಿ, ನಿಮ್ಮ ಸ್ನೇಹಿತರಿಗಾಗಿ ನಿಮ್ಮ ಹೃದಯವಿರಲಿ, ನಿಮ್ಮ ಮಗುವಿಗಾಗಿ ಉತ್ತಮ ಉದಾಹರಣೆ ಇರಲಿ, ನಿಮ್ಮ ಎಲ್ಲ ಮನುಷ್ಯರಿಗಾಗಿ ಧರ್ಮವಿರಲಿ. ಎಷ್ಟೊಂದು ಅದ್ಭುತವಲ್ಲ, ಅದ್ಭುತವಾದ ಬರಹ ಇದು ಒಂದು ಹೇಳುತ್ತಾ ನಮಸ್ಕಾರ.